ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೀವೆಲ್ಲ ಈ ಒಂದು ಪರೀಕ್ಷಾ ಅಕ್ರಮಗಳಲ್ಲಿ RD Patil ಅನ್ನೋ ಒಂದು ಹೆಸರನ್ನ ಕೇಳೇ ಇರ್ತೀರಾ. ಎಸ್ಪೆಷಲಿ ಕಲ್ಯಾಣ ಕರ್ನಾಟಕ ಭಾಗದ ಗುಲ್ಬರ್ಗದ ಒಂದು ಅಭ್ಯರ್ಥಿಗಳಿಗೆ ಈ ಹೆಸರು ಚಿರಪರಿಚಿತ. ಈತನ ಆಶೀರ್ವಾದದಿಂದ ಇವತ್ತು ಅದೆಷ್ಟೋ ಜನ ಹಲವಾರು ಇಲಾಖೆಗಳಲ್ಲಿ ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೋಟಿಗಟ್ಟಲೆ ಹಣ ಕೂಡ ಮಾಡಿದ್ದಾರೆ. ಅಂಡ್ ಈತ ಕೂಡ ಅಷ್ಟೇ ಯಾವುದೋ ಒಂದು ಲಿಂಕ್ಗಳನ್ನು ಬಳಸ್ಕೊಂಡು ನಾನು ಸರ್ಕಾರಿ ಹುದ್ದೆ ಕೊಡಿಸ್ತೀನಿ ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ಎಷ್ಟೋ ಜನರಿಂದ ಹಣವನ್ನ ಪಡ್ಕೊಂಡು ಏನೇನೆಲ್ಲ ಮಾಡಿ ಆಸ್ತಿ ಕೂಡ ಮಾಡಿದ್ದಾನೆ. ಅಟ್ ಪ್ರೆಸೆಂಟ್ ಈಗ ಈತ ಜೈಲಲ್ಲಿದ್ದಾನೆ. ಅದಕ್ಕೆ ಸಂಬಂಧಪಟ್ಟಾಗೆ ಸುಪ್ರೀಂ ಕೋರ್ಟ್ವರೆಗೂ ಕೂಡ ಈತನ ಒಂದು ಜಾಮೀನು ಅರ್ಜಿ ಹೋಗಿತ್ತು. ಅಂಡ್ ಸುಪ್ರೀಂ ಕೋರ್ಟ್ನ ಗವಾಯಿ ಅವರ ಪೀಠ ಈತನಿಗೆ ಜಾಮೀನನ್ನ ನಿರಾಕರಣೆ ಮಾಡಿದೆ. ನೇರವಾಗಿ ಹೇಳಿದೆ ಜಾಮೀನನ್ನ ಕೊಡೋದಕ್ಕೆ ಆಗಲ್ಲ ಅಂತ. ಕಾರಣ, ಈತನ ವಿರುದ್ಧ 137 ಸಾಕ್ಷಿಗಳಿವೆ. ಅದು ಕೂಡ 2023ರಲ್ಲಿ ನಡೆದಂತ SDFDA ಪರೀಕ್ಷೆ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಸೊ ಆ ಸಂದರ್ಭದಲ್ಲಿ ಬ್ಲೂಟೂತ್ ಇಟ್ಕೊಂಡು ಎಷ್ಟೋ ಜನ ಪರೀಕ್ಷೆ ಬರೀತಾ ಇದ್ರು. ಆ ಒಂದು ಬ್ಲೂಟೂತ್ ನ ಕಿಂಗ್ ಪಿನ್ನು ಈತನೇ RD Patil. So ಇದಲ್ಲದೆ PSI ಪರೀಕ್ಷೆಯಲ್ಲೂ ಕೂಡ ಅಕ್ರಮದಲ್ಲೂ ಈತನ ಕೈವಾಡ ಇದೆ. ಅಂಡ್ ಹಲವಾರು ಪರೀಕ್ಷೆಗಳಲ್ಲಿ ಈತ ಬಹುದೊಡ್ಡದಾಗಿ ಅಕ್ರಮಗಳನ್ನ ಎಸಗಿದ್ದಾನೆ. ಅಂಡ್ ಕಲ್ಯಾಣ ಕರ್ನಾಟಕ ಭಾಗದ ಅದೆಷ್ಟೋ ಅಭ್ಯರ್ಥಿಗಳು ಇವತ್ತು ಕೂಡ ಈತನಿಗೆ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ನನಗೆ ಗೊತ್ತಿರುವಂತೆ ಪರ್ಸನಲಿ ಒಬ್ಬ ಅಭ್ಯರ್ಥಿ SDFDA ಪರೀಕ್ಷೆಗಳಾದ ಅಕ್ರಮದಿಂದ ಪಾಪ ಚೆನ್ನಾಗಿ ಓದಿ ಒಳ್ಳೆ ಸ್ಕೋರ್ ಮಾಡಿದ್ರು ಕೂಡ ಆಯ್ಕೆ ಆಗಲಿಲ್ಲ. ಆ ವರ್ಷ ಅಕ್ರಮವಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿ ಏನೆಲ್ಲ ಆಗೋಯ್ತು. ಸೊ ಈ ರೀತಿ ಇಂಥ ಕಚಡ ಕೆಲಸ ಮಾಡೋರಿಗೆಲ್ಲ ಕೋರ್ಟ್ಗಳು ಬೇಲ್ಗಳನ್ನ ಕೊಡಕ್ಕೆ ಹೋಗ್ಬಾರ್ದು. ಜೀವನ ಪರ್ಯಂತ ಇವರು ಜೈಲಲ್ಲೇ ಇರುವಂತ ಕಾಯ್ದೆಗಳನ್ನು ರೂಪಿಸ್ಬೇಕು. ಅಂಡ್ ತುಂಬಾ ತುಂಬಾ ಅಂದ್ರೆ ತುಂಬಾ ಕಠಿಣ ಶಿಕ್ಷೆಗಳನ್ನ ಇವರಿಗೆ ಕೊಡಬೇಕು. ಇಲ್ಲ ಅಂತಂದ್ರೆ ಇವರು ಇವತ್ತು ಒಂದು 4 ದಿನ ಏನು ಜೈಲಲ್ಲಿ ಇದ್ಕೊಂಡು ಆಮೇಲೆ ಹೊರಗಡೆ ಬಂದು ಮತ್ತೆ ಆಸ್ it is ಅದೇ ರೀತಿಯಾಗಿ ತಮ್ಮ ಕೆಲಸವನ್ನು ಮುಂದುವರಿಸಿದ್ರೆ ಪ್ರಾಮಾಣಿಕವಾಗಿ ವರ್ಷಾನುಗಟ್ಟಲೆ ಕೂತ್ಕೊಂಡು ಓದುವಂತ ಅಭ್ಯರ್ಥಿಗಳ ಪಾಡೇನು? ಎಸ್ಪೆಷಲಿ ನಾನು ಇದ್ರ ಬಗ್ಗೆ ಒಂದು ಸಾರಿ ಮಾತಾಡಿದಾಗ ಈ ಸೋಕಾಲ್ಡ್ ಒಂದಿಷ್ಟು ಜನ ಇದ್ದೇ ಇರ್ತಾರೆ. ಇದೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದಿಷ್ಟು ಹೋರಾಟಗಾರರು ಅನ್ನೋ ನಕಲಿ ವೇಷ ಹಾಕೊಂಡಿರೋ ನನಗೆ ಕರೆ ಮಾಡಿ ಬೆದರಿಕೆಯನ್ನು ಹಾಕಿ, ಯಾಕೆ ಇದ್ರ ಬಗ್ಗೆ ಮಾತಾಡ್ತೀಯಾ, ನಮ್ಮ ಭಾಗದ ಬಗ್ಗೆ ಯಾಕೆ ಹೇಳ್ತೀಯಾ, ಅದ್ರ ಬಗ್ಗೆ ಯಾಕೆ ಹೇಳ್ತೀಯ, ಅವ್ರ ಬಗ್ಗೆ ಯಾಕೆ ಹೇಳ್ತೀಯ ಅಂತೆಲ್ಲ ಹೇಳಿದ್ರು. ಬಟ್ ನಾನು ನಿಜ ಹೇಳ್ತೀನಿ, ಯಾವನ್ ತಪ್ಪು ಕೆಲಸ ಮಾಡ್ತಾನೋ ಅವನ ಬಗ್ಗೆ ನಾನು ಮಾತಾಡೇ ಹೇಳ್ತೀನಿ. ಯಾವನ್ ಕೆಟ್ಟ ಕೆಲಸ ಮಾಡ್ತಾನೋ, ಯಾವನ್ ಅಭ್ಯರ್ಥಿಗಳ ವಿರೋಧಿ ಆಗಿರ್ತಾನೋ, ಯಾವನು ಭ್ರಷ್ಟಾಚಾರದ ಪರ ಇರ್ತಾನೋ ಅಂಥವ್ರ ವಿರುದ್ಧವಾಗಿ ನಾವು ಇದ್ದೇ ಇರ್ತೀವಿ. ಅಂಥವ್ರ ಪರ ನಾವು ವಿರುದ್ಧವಾಗಿ ಧ್ವನಿ ಎತ್ತೇ ಇರ್ತೀವಿ. ಅದನ್ನ ಯಾರು ಬೇಕಾದವ್ರು ಬಂದು ಧ್ವನಿ ಅಡಗಿಸ್ಬೇಕಂದ್ರೂ ಅದು ಸಾಧ್ಯವಿಲ್ಲ, ಬರೆದಿಟ್ಕೊಂಡ್ಬಿಡಿ. ಅಂಡ್ ಇನ್ನೊಂದು ವಿಷಯ, ಪರೀಕ್ಷೆ ಅಕ್ರಮಗಳ ಬಗ್ಗೆ 2011ರಿಂದ 2023ರವರೆಗೆ ಏನೆಲ್ಲ ನೇಮಕಾತಿಗಳಾಗಿದೆ, ಯಾವೆಲ್ಲ ನೇಮಕಾತಿಗಳು ಕೋರ್ಟಲ್ಲಿದೆ ಹೋರಾಟವಾಗಿ, ಇನ್ನೂ ಕಾನೂನಾತ್ಮಕವಾಗಿ ಹೋರಾಟದಲ್ಲಿದೆ, ಯಾವುದ್ರಲ್ಲೆಲ್ಲ ಅಕ್ರಮ ಆಗಿದೆ, ಅದೆಲ್ಲದರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ ಆದಂಥ ಒಂದು ಮಾಹಿತಿ ಇದೆ. ಸೊ ಅದನ್ನು ನಿಮಗೆ ಆದಷ್ಟು ಬೇಗ ನಿಮ್ಮ ಒಟ್ಟಿಗೆ ನಾನು ಅದನ್ನು ಹಂಚ್ಕೊಳ್ತೀನಿ. ನಾವು ಪರೀಕ್ಷೆಗೆ ಓದೋದ್ರ ಜೊತೆ ಈ ಪರೀಕ್ಷಾ ಅಕ್ರಮಗಳ ವಿರುದ್ಧ ಹೋರಾಟ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ವರ್ಷಾನುಗಟ್ಟಲೆ ಕಷ್ಟಪಟ್ಟು ಎಲ್ಲ ಕೂತ್ಕೊಂಡು ಓದೋರಿಗೆ ಈಸಿಯಾಗಿ 30 ಲಕ್ಷ ಕೊಟ್ಟು ಯಾವುದೋ ಒಂದು ಬ್ಲೂಟೂತ್ ಇಟ್ಕೊಂಡು ಅಥವಾ ಯಾವುದೋ ದುಡ್ಡು ಕೊಟ್ಟು ಕ್ವಶನ್ ಪೇಪರ್ ಕೊಂಡ್ಕೊಂಡು ಎಕ್ಸಾಮ್ ಬರೆಯೋರಿಗೆ ತುಂಬಾ ವ್ಯತ್ಯಾಸ ಇದೆ. ಅಷ್ಟು ಈಸಿಯಾಗಿ ಪರೀಕ್ಷೆಗಳಲ್ಲಿ ಆಯ್ಕೆ ಆಗ್ಬಿಟ್ರೆ ಕಷ್ಟಪಟ್ಟು ಶ್ರಮ ಪಟ್ಟವರ ಪಾಡೇನು? ಇವತ್ತಿಗೂ ಅದೆಷ್ಟೋ ಬಡವರ ಮಕ್ಕಳ ಕನಸು ಇಂಥ ನನ್ನ ಮಕ್ಕಳಿಂದ ಹಾಳಾಗಿ ಹೋಗಿದೆ. ನಿಜಕ್ಕೂ ನೇರವಾಗಿ ಆತನ ಮೇಲೆ ಸಾಕ್ಷಿ ಹೇಳೋದಕ್ಕೆ ಎಷ್ಟೋ ಜನ ಬಂದಿದ್ದಾರೆ. ಇವತ್ತಿಗೂ ಆತ ಇನ್ನೂ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಬಟ್ ಏನೋ ನೆಪ ಹೇಳಿ ಬೇಲ್ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ. ಮತ್ತೇನು ಯಾವ್ದಾದ್ರು ಒಂದು ಸ್ಕ್ಯಾಮ್ಗಳಿಗೆ ಏನೋ ಬರ್ಬೇಕಂತ ಮಾಡಿದ್ದಾನೋ ಗೊತ್ತಿಲ್ಲ. ಬಟ್ ಆತನಿಗೆ ಬೇಲ್ ಕೊಡೋದಕ್ಕೆ ಸುಪ್ರೀಂ ಕೋರ್ಟ್ ನೇರವಾಗಿ ನಿರಾಕರಣೆ ಮಾಡಿದೆ. ಅಂಡ್ ನೆಕ್ಸ್ಟ್ ಕೂಡ ತುಂಬಾ ನೋಟಿಫಿಕೇಶನ್ ಆಗೋದಿದೆ. ಇಂಥವ್ರ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬಾರ್ದು. ಇಂಥವ್ರ ಜಾಲಗಳನ್ನ ಎಲ್ಲೆಲ್ಲಿದೆ ಅನ್ನೋದು ಮೂಲವನ್ನು ಹುಡುಕಿ ಕಿತ್ತು ಹಾಕ್ಬೇಕು. ಇಲ್ಲದೆ ಹೊರತು ಇವರು ಬರೀ ಅಕ್ರಮಗಳನ್ನ ಮಾಡ್ಕೊಂಡು ಹೋದ್ರು ಅಂತಂದ್ರೆ ಪರೀಕ್ಷೆಯನ್ನು ಬರೆಯುವಂಥವರ ಪಾಡೇನು? ಎಸ್ಪೆಷಲಿ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ಅಫ್ಜಲ್ಪುರ ಕೆಲವೊಂದಿಷ್ಟು ತಾಲೂಕುಗಳ ಬಗ್ಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಅಲ್ಲಿ ಪ್ರತಿಭಾನ್ವಿತರು ಇದ್ದು ಪ್ರತಿಭೆಯಿಂದ ಓದಿ ಪಾಸ್ ಆದ್ರೂ ಕೂಡ ಅವರನ್ನ ಅನುಮಾನಾಸ್ಪದವಾಗಿ ನೋಡುವಂತ ಒಂದು ದೃಷ್ಟಿಕೋನ ಬೆಳೆದು ಬಿಟ್ಟಿದೆ. ಕಾರಣ ಇಂಥವ್ರು ಮಾಡೋ ಕೆಲಸಗಳಿಂದ ಎಲ್ಲ ಒಂದಿಷ್ಟು ಕಲಬೆರಕೆ ಜನ ಈ ತರ ಮಾಡಿ ಇರೋಬರೋ ಹೆಸರನ್ನು ಕೂಡ ಅಲ್ಲಿ ಕೆಡಿಸಿಕೊಡ್ತಾರೆ. ಅಂಡ್ ಎಸ್ಪೆಷಲಿ ಗುಲ್ಬರ್ಗಕ್ಕೆ, ಕಲಬುರಗಿಗೆ ಶರಣ ಬಸವೇಶ್ವರರ ನಾಡು, ಅಲ್ಲಿರುವಂಥದ್ದು ತುಂಬಾ ತುಂಬಾ ವಿಶೇಷತೆ ಇದೆ. ಆದ್ರೆ ಇಂಥವರೆಲ್ಲ ಅಕ್ರಮಗಳು, ಪರೀಕ್ಷಾ ಭ್ರಷ್ಟಾಚಾರವನ್ನ ಏನೇನೋ ಮಾಡ್ಬಿಟ್ಟು ಅಲ್ಲಿ ಪರೀಕ್ಷಾ ಕೇಂದ್ರಗಳ ಬಗ್ಗೆ ಕೂಡ ಅನುಮಾನ ಹುಟ್ಟುವಂತೆ ಮಾಡ್ಬಿಡ್ತಾರೆ. ಈ ಹಿಂದೆ PSI ಪರೀಕ್ಷೆ 545 ನಿಮ್ಗೆ ಗೊತ್ತೇ ಇದೆ. ಯಾರೋ ಒಬ್ರು ಮುಖ್ಯವಾಗಿ ನಿಂತ್ಕೊಂಡು ಡೀಲ್ ಮಾಡಿ ಇಡೀ ಪರೀಕ್ಷೆ ವ್ಯವಸ್ಥೆಯನ್ನು ಹಾಳು ಮಾಡಿದ್ದಲ್ದೆ ಎಷ್ಟೋ ಜನ ಅಭ್ಯರ್ಥಿಗಳ ಪ್ರಾಮಾಣಿಕ ಕನಸನ್ನ ಕೊಂದು ಹಾಕ್ತಾರೆ. ಅಂಡ್ ಇವತ್ತಿಗೂ ಕೂಡ ಕೆಲವರು ಅದರಲ್ಲಿ ದುಡ್ಡು ಕೊಟ್ಟವರಿಗೆ, ಆ ದುಡ್ಡು ಕೊಟ್ಟು ಆಯ್ಕೆ ಆಗಿ ಹೋದವರಿಗೆ ಸರಿಯಾಗಿ ಶಿಕ್ಷೆ ಆಗಿದೆ. ಈ ಕಡೆ ದುಡ್ಡು ಇಲ್ಲ, ಈ ಕಡೆ ಒಳ್ಳೆ ಪರೀಕ್ಷೆ ಬರೆಯೋಕ್ಕೂ ಆಗಂಗಿಲ್ಲ. ಅಂಡ್ ನೆಕ್ಸ್ಟ್ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಮುಂದೆ ಸರ್ಕಾರಿ ನೌಕರಿಯ ಕನಸು ಕೂಡ ಕಾಣಂಗಿಲ್ಲ, ನಂಗೆ ಆಗೋಗುತ್ತೆ. ಅದಕ್ಕೆ ಯಾರೇ ಆಗಲಿ ನಿಮ್ಗೆ ನಾವು ದುಡ್ಡು ಕೊಡ್ತೀವಿ, ನಿಮ್ಮನ್ನ ಸೆಲೆಕ್ಟ್ ಮಾಡಿಸ್ಬಿಡ್ತೀವಿ, ನಿಮ್ಗೆ ಈ ಜಾಬ್ ಕೊಡಿಸ್ಬಿಡ್ತೀವಿ ಅಂತ ನಿಮ್ಮ ಹತ್ರ ಬಂದು ಹೇಳಿದಾಗ ದಯವಿಟ್ಟು ಅಂಥವ್ರನ್ನ ನಂಬೋಕೆ ಹೋಗಬೇಡಿ. ನಿಮಗೆ ಪರಿಶ್ರಮ ಹಾಕಿ ಓದೋಕ್ಕಾದ್ರೆ ಓದಿ, ಇಲ್ಲ ಬೇರೆ ಏನಾದ್ರು ಕೆಲಸ ಮಾಡಿ. ಯಾವತ್ತೂ ಈ ಹಣ ಕೊಟ್ಟು ಅಥವಾ ಅನ್ಯ ಮಾರ್ಗದಿಂದ ಆಯ್ಕೆ ಆಗಕ್ಕೆ ನೋಡ್ತೀರಲ್ವಾ, ನೀವೊಬ್ಬರು ಅಲ್ಲಿಗೆ ಹೋಗೋದ್ರಿಂದ ಅದೆಷ್ಟೋ ಪ್ರಾಮಾಣಿಕವಾಗಿ ಪಾಪ ಪರೀಕ್ಷೆ ಬರೆಯೋರ ಕನಸು ಹಾಳಾಗೋಗುತ್ತೆ. ನೀವೊಬ್ರು ಯಾರೋ ಮಾಡೋ ಕೆಲಸದಿಂದ ಇನ್ ಕೇಸ್ ಅದೇನೋ ಅಕ್ರಮ ಸಾಬೀತಾದ್ರೆ, ಆ ಇಡೀ ನೇಮಕಾತಿ ರದ್ದಾದ್ರೆ ಎಷ್ಟೋ ಜನ ಅದರಲ್ಲಿ ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದವರು ಕೂಡ ಅದೇನೋ ಅಂತಾರಲ್ಲ, ಅವರ ಜೀವನ ಬೀದಿಗೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ದಯವಿಟ್ಟು ಯಾರು ಅಂತ ಕೆಲಸಗಳಿಗೆ ಕೈ ಹಾಕಕ್ ಹೋಗ್ಬೇಡಿ. ಆ ರೀತಿ ಯಾರಾದ್ರೂ ನಿಮ್ಮ ಹತ್ರ ಬಂದು ದುಡ್ಡು ಕೊಟ್ಟೆ ನಾವು ಜಾಬ್ ಮಾಡಿಸ್ಕೊಡ್ತೀನಿ, ಅದ್ ಮಾಡಿಸ್ಕೊಡ್ತೀನಿ ಅನ್ನೋರಿದ್ರೆ ಇಮಿಡಿಯೇಟ್ ಆಗಿ ಅಂತವ್ರನ್ನ ನೀವು ಯಾರಿಗೆ ಬೇಕು ಅಂತವ್ರಿಗೆ ಕಂಪ್ಲೇಂಟ್ ಕೊಟ್ಟು, ಇಲ್ಲ ಡೈರೆಕ್ಟ್ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡಿ ಅಂಥವ್ರ ವಿರುದ್ಧ. ಯಾರಿಗೂ ಹೆದರ್ಕೊಳಕ್ ಹೋಗ್ಬೇಡಿ. ನೀವೇ ಸ್ವತಃ ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಇಲ್ಲದೆ ಹೋದ್ರೆ ಯಾವುದೇ ಕಾರಣಕ್ಕೂ ಇದು ವ್ಯವಸ್ಥೆ ಬದಲಾಗಲ್ಲ ಅಂತ ಹೇಳ್ತಾ ಧನ್ಯವಾದ.